ನಿಮಗೆ ಈ ಕಾರ್ಗಳಂದರೆ ತುಂಬಾ ಕ್ರೇಜ್ ಇತ್ತು, ಕಾರ್ಗಳಂದರೆ ಇಷ್ಟಪ್ಪ, ತುಂಬ ಮಾಡೆಲ್ಸು ಚೇಂಜ್ ಆಗಿರೋದು, ತುಂಬ ವೆರೈಟಿ ವೆರೈಟಿ ಕಾರ್ಗಳು ಇಷ್ಟ ನಮಗೆ ಅಂತ ಅಂತಿದ್ರೆ ಕಾರ್ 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 ಎಲ್ಲಿ ನೋಡಿದ್ರು ಕಾರ್. ಈ ವಿಡಿಯೋನ ಮಿಸ್ ಮಾಡೋಂಗೆ ಇಲ್ಲ, ನೋಡಲೇಬೇಕು. ಏನಪ್ಪ ಇವಳು ವಿಡಿಯೋ ಸ್ಟಾರ್ಟಿಂಗಿಂದನೇ ಕಾರ್ ಕಾರ್ ಅಂತಿದ್ದಾಳೆ ಅನ್ಕೋಬೇಡಿ. ಇವತ್ತಿನ ವಿಡಿಯೋ ಇರೋದೇ ಹಂಗೆ ವಿಂಟೇಜ್ ಕಾರ್ ಮ್ಯೂಸಿಯಂನ ತೋರಿಸ್ತಾ ಇದ್ದೀನಿ. ಇದು ಎಲ್ಲಿದೆ, ಏನೇನಿದೆ ಅಂತ ಇವತ್ತು ನಾನು ತೋರಿಸ್ತಾ ಹೋಗ್ತೀನಿ. ನೈಟ್ ವ್ಯೂ ನೋಡಿ ತುಂಬಾ ಸೂಪರಾಗಿದೆ. ಹಾಗಿದ್ರೆ ಈ ಪ್ಲೇಸ್ ಎಲ್ಲಿದೆ, ಏನೇನಿದೆ ಇಲ್ಲಿ ಅಂತ ಈ ಮ್ಯೂಸಿಯಂ ಬಗ್ಗೆ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಎಲ್ರಿಗೂ welcome back to my channel Mathrubhoomi. ನಾನಿವತ್ತು ಮೈಸೂರ ಹತ್ರ ವಿಂಟೇಜ್ ಕಾರ್ ಮ್ಯೂಸಿಯಂ ಇದೆ, ಪಯಣ ಅಂತ ಹೆಸರಿಡಲಾಗಿದೆ. ಇದು ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಸ್ಥಾಪಿಸಿರುವ ಈ ಪಯಣ ಮ್ಯೂಸಿಯಂ ಬಗ್ಗೆ ತಿಳಿಸ್ತಾ ಹೋಗ್ತಾ ಇದ್ದೀನಿ ನಾನು. ಇಲ್ಲಿ ಎಪ್ಪತ್ತಕ್ಕೂ ಹೆಚ್ಚು ಕಾರ್ಗಳಿವೆ. ಇಲ್ಲಿ ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ ಅವರು ಯೂಸ್ ಮಾಡ್ತಿದ್ದಂಥ ಕಾರು, ಸಿ ವಿ ರಾಮನ್ರವರು ಯೂಸ್ ಮಾಡ್ತಿದ್ದಂಥ ಕಾರು, ಡಾಕ್ಟರ್ ವಿಷ್ಣುವರ್ಧನ್ ರವರು ಯೂಸ್ ಮಾಡ್ತಿದ್ದಂಥ ಕಾರು, ಹಾಗೆ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಸ್ಟೂಡೆಂಟ್ ಆಗಿದ್ದಾಗ ಯೂಸ್ ಮಾಡ್ತಿದ್ದಂತಹ ಕಾರ್ನ ಕೂಡ ನೋಡ್ಬೋದು. ಇಲ್ಲಿ ಈ ಥರ ತುಂಬಾ ವಿಶೇಷತೆಗಳಿದೆ. ಸೊ ನೋಡ್ತಾ ಹೋದರೆ ತುಂಬಾ ಥ್ರಿಲ್ ಆಗ್ತೀವಿ. ನಾವಲ್ಲಿ ಎಂಟ್ರೆನ್ಸ್ ಆಗ್ತಿದ್ದಂಗೆ ಅಲ್ಲಿ ವಿಶಾಲವಾದಂತಹ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಹಾಗೆ ಅಲ್ಲಿ ನಾವು ಡಬಲ್ ಡೆಕ್ಕರ್ ಬಸ್ಸು ಮತ್ತು ಮಿಲಿಟರಿಯವರು ಯೂಸ್ ಮಾಡ್ತಿದ್ದಂತಹ ದೊಡ್ಡ ಗಾಡಿ ಕೂಡ ಅಲ್ಲಿ ನಾವು ಅಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಅದನ್ನು ಕೂಡ ನೋಡಿಕೊಂಡು ಒಳಗಡೆ ಹೋಗ್ಬೋದು. ಈ ಪಯಣ ಮ್ಯೂಸಿಯಂ ಇರೋದು ಬೆಂಗಳೂರು ಟು ಮೈಸೂರು ಹೈವೇಲಿ ಬರುತ್ತೆ. ಮೈಸೂರಿಂದ ಹನ್ನೆರಡು ಕಿಲೋಮೀಟ್ರು ದೂರದಲ್ಲಿದೆ. ಇದು ನಮ್ಮನ್ನ ಔಟ್ ಸೈಡಿಂದಲೇ ತುಂಬಾ ಅಟ್ರ್ಯಾಕ್ಟ್ ಮಾಡುತ್ತೆ. ಏಕೆಂದರೆ ಇದು ಟೈರ್ ಶೇಪಲ್ಲಿದೆ. ನಾವು ದೂರದಿಂದಾಗ ಒಂದು ಟೈರ್ ಶೇಪ್ ಥರ ಕಾಣಿಸುತ್ತೆ, ಬಟ್ ಹತ್ರದಿಂದ ಬಂದಾಗ ಅದು ದೊಡ್ಡ ಬಿಲ್ಡಿಂಗ್ ಆಗಿರುತ್ತೆ. ಸೊ ತುಂಬಾ ಸೂಪರಾಗಿ ಪ್ಲಾನಿಂಗ್ ಮಾಡಿ ಕಟ್ಟಿದ್ದಾರೆ ಇದು. ಈ ಮ್ಯೂಸಿಯಮು ಪ್ರತಿದಿನ ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಎಂಟು ಗಂಟೆವರೆಗೂ ಇರುತ್ತೆ. ಹಾಗೆ ಎಂಟ್ರೆನ್ಸ್ ಫೀಸ್ ಬಂದು ಒಬ್ಬರಿಗೆ ಐವತ್ತು ರೂಪಾಯಿ ಇರುತ್ತೆ. ಬಿಲೋ ಟ್ವೆಲ್ ಇಯರ್ಸ್ ಮಕ್ಕಳಿಗೆ ಫ್ರೀ ಇರುತ್ತೆ. ನಾವಿಲ್ಲಿ ಟಿಕೆಟ್ ತೊಗೊಂಡ್ರು ಎಂಟ್ರಿ ಆಗ್ತಿದ್ದಕ್ಕೆ ನೋಡ್ಬೋದು. ಅವ್ರು ಸ್ಟಾರ್ಟಿಂಗಲ್ಲಿ ವೀರೇಂದ್ರ ಹೆಗ್ಗಡೆ ಅವ್ರದ್ದು ಕಾಲೇಜ್ ಡೇಸಲ್ಲಿ ಯೂಸ್ ಮಾಡ್ತಿದ್ದಂತಹ ಕಾರ್ನ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಹಾಗೆ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಎವಲ್ಯೂಷನ್ ಆಫ್ ವೀಲ್ಸ್ ಬಗ್ಗೆ ತಿಳಿಸ್ತಾ ಹೋಗ್ತಾರೆ. ಯಾವ ಯಾವ ಟೈಮಲ್ಲಿ ಯಾವ್ಯಾವ ಥರದ್ದು ನಾವು ಚಕ್ರಗಳನ್ನ ಯೂಸ್ ಮಾಡ್ತಿದ್ದೋ ಅಂತ ಕಂಪ್ಲೀಟು ಇಲ್ಲಿ ಡೀಟೇಲಾಗಿ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿದೆ. ನೀವು ಹೋಗೋದಿದ್ರೆ ಮಕ್ಕಳ ಜೊತೆ ಕರ್ಕೊಂಡೋಗಿ ಮಕ್ಳಿಗೂ ತೋರಿಸಿ ಯಾವ್ಯಾವ ಕಾಲದಲ್ಲಿ ಯಾವ್ಯಾವ ಥರ ವೀಲ್ಗಳನ್ನ ಯೂಸ್ ಮಾಡ್ತಾಯಿದ್ರು ಅಂತ ಅವ್ರಿಗೂ ಗೊತ್ತಾಗುತ್ತೆ. ವೀಲ್ಸ್ಗಳ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಾದಮೇಲೆ ನೆಕ್ಸ್ಟು ಎತ್ತಿನ ಗಾಡಿ ಆಗಿರ್ಬೋದು ಅಥವಾ ಹಿಂದಿನ ಕಾಲದಲ್ಲಿ ಯೂಸ್ ಮಾಡ್ತಾಯಿದ್ರು ಟ್ರಾನ್ಸ್ಪೋರ್ಟೇಷನ್ ಯಾವ್ಯಾವ ಥರ ಯೂಸ್ ಮಾಡ್ತಾಯಿದ್ರು, ಇವಾಗ ಕೈಯಲ್ಲಿ ತಳ್ಕೊಂಡು ಹೋಗೋ ಆಗಿರ್ಬೋದು ಅಥವಾ ಎತ್ತಿನ ಗಾಡಿಗಳಾಗಿರ್ಬೋದು, ಹೀಗೆ ತುಂಬ ಡಿಫ್ರೆಂಟ್ ಹಳೆ ಕಾಲದ ಕ ವಸ್ತುಗಳಿಂದ ಸ್ಟಾರ್ಟ್ ಮಾಡಿದ್ದಾರೆ. ಅದಲ್ಲದೆ ಒಂದು ಸೈಡು ಈ ಥರ ಟ್ರಾನ್ಸ್ಪೋರ್ಟೇಷನ್ ಬಗ್ಗೆ ತಿಳಿಸ್ತಾ ಹೋದರೆ, ಇನ್ನೊಂದು ಸೈಡು ಆ ಮೆಷಿನ್ ಇರುತ್ತಲ್ಲ, ಏನೇನು ಇನ್ಬಿಲ್ಟ್ ಏನೇನು ಮೆಷಿನ್ಸ್ ಇರುತ್ತೆ ಅದ್ರ ಬಗ್ಗೆ ಕೂಡ ಇಲ್ಲಿ ಒಂದು ಸೈಡು ಇನ್ಫಾರ್ಮೇಷನ್ ತ ಕೊಡ್ತಾ ಹೋಗ್ತಾರೆ. ತುಂಬ ಡೀಟೈಲ್ ಆಗಿದೆ, ತುಂಬಾ ಚೆನ್ನಾಗಿದೆ. ನೀವೆಲ್ಲ ಏನಾದರೂ ಟೈಮ್ ಸಿಕ್ಕಿದೆ ಅಂದರೆ ಖಂಡಿತವಾಗ್ಲೂ ಇಂಥ ಪ್ಲೇಸಸ್ಗೆ ಹೋಗಿ ಬನ್ನಿ. ನಾವು ಸುಮ್ಮನೆ Out of state, out of country ಅಲ್ಲಿ ಇಲ್ಲಿ ಹೋಗಿರ್ತೀವಿ. ಹತ್ರದಲ್ಲೇ ಇರೋ ಇಂಥ ಅದ್ಭುತವಾದ ಪ್ಲೇಸಸ್ನೇ ನೋಡೋಕ್ಕಾಗಿರಲ್ಲ ನಾವು. ಸೊ ನಿಮಗೆ ಟೈಮ್ ಆದಾಗ ಖಂಡಿತ ಹೋಗಿ, ತುಂಬಾ ಚೆನ್ನಾಗಿದೆ ಈ ಪ್ಲೇಸು. ಈಗಿನ ಕಾಲ ಮಕ್ಳಿಗೆ ಎತ್ತಿನ ಗಾಡಿ ಅಂತಲೇ ನೋಡಿರಲ್ಲ ಅನಿಸುತ್ತೆ. ಮೋಸ್ಟ್ಲಿ ಮಕ್ಕಳು ಈ ರೀತಿ ಮ್ಯೂಸಿಯಮಲ್ಲೇ ನೋಡೋ ಅಂಥ ಟೈಮ್ ಬಂದಿದೆ ಇವಾಗ. ಸೊ ಏನು ಮಾಡೋಕ್ಕಾಗಲ್ಲ, ಈ ಥರ ಮ್ಯೂಸಿಯಮಲ್ಲಾದರೂ ಅಟ್ಲೀಸ್ಟು ಮಕ್ಳಿಗೆ ಎತ್ತಿನ ಗಾಡಿ ಯಾವ್ಯಾವ ರೀತಿ ಟ್ರಾನ್ಸ್ಪೋರ್ಟೇಷನ್ ಇತ್ತು ಹಿಂದಿನ ಕಾಲದಲ್ಲಿ ಅಂತ ನೋಡ್ತಾ ಹೋಗ್ಬೋದು. ಇಲ್ಲಿಂದ ನಾವು ವೆರೈಟಿ ಆಫ್ ಕಾರ್ಗಳನ್ನ ನೋಡ್ಬೋದು. ಇಲ್ಲಿ ಮೊದಲನೇ ಕಾರು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಇಟಲಿಯವರು ಮಾಡಿದಂಥ ಕಾರ್ಗಳು. ಸೊ ಇಲ್ಲಿ ಹೀಗೆ ಇಟಲಿಯವರಾಗಿರ್ಬೋದು, ಫ್ರಾನ್ಸು, ಇಂಡಿಯಾದವರು, U S A, U K, ಜರ್ಮನಿಯಿಂದ manufacture ಆಗಿರೋ ಕಾರ್ಗಳನ್ನ ಕೂಡ ಇಲ್ಲಿ ನಾವು ವೆರೈಟಿ ಆಫ್ ಕಾರ್ಗಳನ್ನ ನೋಡ್ಬೋದು. ಹಾಗೆ ಕಾರ್ಗಳ ಜೊತೆ ಯಾವ ಇಯರು, ಎಲ್ಲಿ, ಯಾವ ಪ್ಲೇಸಲ್ಲಿ ಅದನ್ನ ಕಾರ್ನ ಮಾಡಿದರು, ಮತ್ತು ಅದು ಇಂಜಿನ್ ಬಗ್ಗೆ ಆಗಿರ್ಬೋದು, ಆ ಸ್ಪೀಡ್ ಲಿಮಿಟು ಪ್ರತಿಯೊಂದನ್ನು ಕೂಡ ಅಲ್ಲಿ ಕಾರ್ಗಳ ಕೆಳಗಡೆನೇ ಮೆನ್ಷನ್ ಮಾಡಿದ್ದಾರೆ. ಸೊ ನಾವು ಅಲ್ಲಿ ಕೂಡ ನಾವಲ್ಲಿ ಇನ್ಫಾರ್ಮೇಷನ್ ಓದ್ಕೊಂಡು ನಾವು ಯಾವ ದೇಶದ್ದು, ಯಾವ ಟೈಮಲ್ಲಿ ಬಂದಿತ್ತು, ಪ್ರತಿಯೊಂದು ಕೂಡ ಅಲ್ಲಿ ಇನ್ಫಾರ್ಮೇಷನ್ ಮೆನ್ಷನ್ ಮಾಡಿರೋದ್ರಿಂದ ನಮ್ಗೆ ಈಸಿಯಾಗಿ ಅದನ್ನು ನೋಡಿಕೊಂಡು ಹೋಗ್ಬೋದು. ತುಂಬಾ ಚೆನ್ನಾಗಿತ್ತು. ನಾನು ಈ ಥರ ನೋಡಿದ್ದೆ ಫಸ್ಟ್ ಟೈಮು ಈ ರೀತಿ ಇರೋ ಈ ವಿಂಟೇಜ್ ಕಾರು ಮ್ಯೂಸಿಯಂ ಇರೋದು. ನನಗಂತೂ ತುಂಬಾ ಖುಷಿಯಾಯಿತು. ಇಲ್ಲಿ ಕಾರ್ಗಳ ಜೊತೆ ಹಾಗೆ ಇಲ್ಲಿ ಒಂದು ಪಲ್ಲಕ್ಕಿ ಕೂಡ ಇಟ್ಟಿದ್ದಾರೆ, ನಾವಲ್ಲಿ ನೋಡ್ಬೋದು. ಇವಾಗ ಹಳೆ ಕಾಲದಲ್ಲೆಲ್ಲ ಈ ಹೆಣ್ಣುಗಳನ್ನ ಇವಾಗ ಅದೇ ಟ್ರೆಂಡಿಂಗ್ ಕೂಡ ಆಗಿದೆ, ಮದುಮಗಳು ಅಥವಾ ಹೆಣ್ಣನ್ನ ಅಲ್ಲಿ ಕೂರಿಸಿ ಹಿಂದೆ ಮತ್ತು ಮುಂದೆ ಎತ್ಕೊಂಡ್ಬರ್ತಾ ಇದ್ದಿದ್ದು ಪಲ್ಲಕ್ಕಿ ಕೂಡ ಇದೆ. ಸೊ ಅದನ್ನು ಕೂಡ ನೋಡ್ಬೋದು. ಹಾಗೆ ಅದ್ರ ಪಕ್ಕದಲ್ಲಿ ಜಯಚಾಮರಾಜೇಂದ್ರ ಒಡೆಯವರವರು ಯೂಸ್ ಮಾಡ್ತಿದ್ದಂಥ ಕಾರ್ ಕೂಡ ನೋಡ್ಬೋದು ನಾವಲ್ಲಿ. ತುಂಬಾ ವಿಶೇಷತೆ ಇದೆ ಇಲ್ಲಿ. ಹಾಗೆ ಮುಂದೆ ಬಂದರೆ ಫ್ರಾನ್ಸಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ತಯಾರಿಸಿದಂಥ ಕಾರ್ ಕೂಡ ಇದೆ, ಅದು ಕೂಡ ತುಂಬ ಅದ್ಭುತವಾಗಿದೆ. ಹಾಗೆ ನೋಡ್ತಾ ಇದ್ದರೆ ಹಿಂದೂಸ್ತಾನ್ ಫೋರ್ಟೀನು ಅಂದರೆ ಸಾವಿರದ ಒಂಬೈನೂರ ಐವತ್ತ ಎರಡರಲ್ಲಿ ಇಂಡಿಯಾದಲ್ಲಿ ತಯಾರಿಸಿದಂಥ ಕಾರ್ ಕೂಡ ಇದೆ. ಹಿಂದೂಸ್ತಾನ್ ಲ್ಯಾಂಡ್ ಮಾಸ್ಟರ್ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ತಯಾರಿಸಿದ್ದು. ಹಾಗೆ ಅಂಬಾಸಿಡರ್ ಕೂಡ ನಾವು ನೋಡ್ಬೋದು, ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ನಮ್ಮ ಇಂಡಿಯಾದಲ್ಲೇ ತಯಾರಿಸಿದಂಥ ಕಾರದು. ತುಂಬಾ ವೆರೈಟಿ ಕಾರ್ಗಳಿದೆಯಪ್ಪ, ನನಗಂತೂ ನೋಡಿ ತುಂಬಾ ಖುಷಿಯಾಗೋಯ್ತು. ಹಾಗೆ ನಾವಿಲ್ಲಿ ಇದೇ ಥರ ಕಾರ್ಗಳನ್ನೆಲ್ಲ ಇವಾಗ ಎಷ್ಟೇ ಕೋಟಿ ಎಷ್ಟೇ ಬೆಲೆ ಬಾಳುವಂಥ ಕಾರ್ಗಳು ಬಂದ್ರೂ ಬಟ್ ಈ ಥರ ಕಾರ್ಗಳು ನೋಡೋದೇ ಒಂಥರ ಖುಷಿ ಅನಿಸ್ತು ನನಗೆ. ಒಂದೊಂದು ಒಂದೊಂದು ರೀತಿ ಇದೆ, ಆ ಕಲ್ಲರ್ ಆಗಿರ್ಬೋದು, ಆ ಶೇಪ್ ಆಗಿರ್ಬೋದು, ತುಂಬಾ ನಮಗೆ ವ್ಯತ್ಯಾಸ ಕಾಣಿಸುತ್ತೆ ಒಂದು ಕಾರಿಂದ ಒಂದು ಕಾರ್ಗೆ. ತುಂಬಾ ವೆರೈಟಿ ಕಾರ್ಗಳನ್ನ ಇಟ್ಟಿದ್ದಾರೆ. ಇಷ್ಟು ವೆರೈಟಿ ಕಾರ್ಗಳನ್ನ ಒಂದೇ ಕಡೆ ಇಡೋದು ಅದು ಸುಲಭದ ಮಾತಲ್ಲ. ಸೊ ಈ ಪ್ಲೇಸಲ್ಲಿ ಇಷ್ಟು ಕಲೆಕ್ಷನ್ಸ್ ಇಟ್ಟು ಎಪ್ಪತ್ತಕ್ಕೂ ಹೆಚ್ಚು ಕಾರ್ಗಳನ್ನ ಇಟ್ಟಿದ್ದಾರೆ. ಹಾಗೆ ಕಾರ್ ಜೊತೆ ಟೂ ವೀಲರ್ ಆಗಿರ್ಬೋದು ಅಥವಾ ಎತ್ತಿನ ಗಾಡಿಗಳು ಈ ಥರ ಕ ವೆಹಿಕಲ್ಸ್ ಕೂಡ ಇಟ್ಟಿರೋದ್ರಿಂದ ತುಂಬಾ ಚೆನ್ನಾಗಿದೆ ಈ ಪ್ಲೇಸು.
ಇವಾಗ ನೀವು ನೋಡ್ತಿರೋ ಕಾರು ಇಂಪಲ್ಲ ಕಾರು. ಇದು ತುಂಬಾ ಅಟ್ರ್ಯಾಕ್ಟ್ ಮಾಡ್ತಾ ಇತ್ತು. ಇದು ತುಂಬಾ ಫೇಮಸ್ ಇತ್ತು ಆ ಕಾಲದಲ್ಲಿ. ಹಿಂದಿ ಆ್ಯಕ್ಟ್ರು ಯೂಸ್ ಮಾಡ್ತಿದ್ದಂಥ ಕಾರ್ ಕೂಡ ಇದು ಯು ಎಸ್ ಎಲ್ಲಿ ತಯಾರಿ ಮಾಡಿದ್ದಂಥದ್ದು ಸಾವಿರದ ಒಂಬೈನೂರ ಅರವತ್ತರಲ್ಲಿ. ಇಷ್ಟನ್ನು ಕೂಡ ನಾವು ಮೇಲ್ಗಡೆ ಫ್ಲೋರ್ ಆದರೆ ಇದು ಡೌನ್ಗೆ ಬಂದು ಗ್ರೌಂಡ್ ಫ್ಲೋರಲ್ಲಿ ನೋಡೋ ಅಂಥದ್ದು. ಇಲ್ಲೂ ಕೂಡ ತುಂಬಾ ಕಾರ್ ಕಲೆಕ್ಷನ್ ಇದೆ. ಇಲ್ಲಿ ಕೂಡ ನಾವು ಏನು ಯೂಸ್ ಅಂತ ಅಂದರೆ ಇಲ್ಲಿ ವಾಕ್ ಮಾಡೋಕ್ಕಾಗಲ್ಲ, ಸೊ ಅವರು ವೀಲ್ ಚೇರಲ್ಲಿ ಕೂತಿದ್ದಾರೆ ಅನ್ನೋರ್ನು ಕೂಡ ಈಸಿಯಾಗಿ ಕರ್ಕೊಂಬರ್ಬೋದು. ಇಲ್ಲಿ ಯಾವುದೇ ರೀತಿ ಸ್ಟೆಪ್ಸ್ನ ಯೂಸ್ ಮಾಡಿಲ್ಲ. ಸೊ ಹಾಗಾಗಿ ವೀಲ್ ಚೇರ್ನ ತಳ್ಕೊಂಡು ನೋಡೋ ಅಂಥ ವ್ಯಕ್ತಿಗಳಿಗೆ ಕೂಡ ಬಂದು ಇಲ್ಲಿ ತೋರಿಸ್ಬೋದು. ಈ ಕಾರ್ ಬಂದು ಮರ್ಸಿಡಿಸ್ ಬೆನ್ಸ್ ಇದು. ಇದು ಹೆಂಗೆ ಟರ್ನಿಂಗ್ ಆಗ್ತಾ ಇದೆ ನೋಡಿ, ಒಂಥರ ಮೂವಿಲೆಲ್ಲ ನೋಡ್ತಾ ಇರ್ತೀವಲ್ಲ ಆ ಥರ ಫೀಲ್ ಆಗ್ತಾ ಇತ್ತು. ಒಂಥರ ತುಂಬಾ ಚೆನ್ನಾಗಿತ್ತು. I think ಇದು ಮೂವಿಗಳಲ್ಲಿ ಕೂಡ ಯೂಸ್ ಮಾಡಿದ್ದಾರೆ ಅನಿಸುತ್ತೆ ಈ ಥರ ಕಾರ್ಗಳನ್ನ. ಸೊ ಒಂಥರ ಇವೆಲ್ಲ ಒಂಥರ ಸೆಂಟರ್ ಆಫ್ ಅಟ್ರಾಕ್ಷನ್ ಥರ ಅನ್ನಿಸ್ತಾ ಇತ್ತು. ಆ ಟರ್ನಿಂಗ್ ಆಗ್ತಾ ಇತ್ತು, ಆ ಕಾರ್ ಮೂವ್ಮೆಂಟ್ ಆಗ್ತಾ ಇರೋದು ತುಂಬಾ ಚೆನ್ನಾಗಿತ್ತು. ಈ ಕಾರು ಕೂಡ ನೋಡೋಕೆ ತುಂಬಾ ಚೆನ್ನಾಗಿದೆ. ಇಲ್ಲಿ ಕಾರ್ಗಳಷ್ಟೇ ಅಲ್ಲದೆ ಇದ್ರ ಜೊತೆಗೆ ಹಳೆ ಕಾಲದಲ್ಲಿ ಯೂಸ್ ಮಾಡ್ತಿದ್ದಂತಹ ಕಾಯಿನ್ಗಳಾಗಿರ್ಬೋದು, ನೋಟ್ಗಳು, ಯಾವ ಯಾವ್ಯಾವ ದೇಶದ್ದು ಯಾವ್ಯಾವ ದೇಶದ ಕಾಯಿನ್ಗಳಿದೆ, ಹಾಗೆ ಹಳೆ ಕಾಲದ ಕ್ಯಾಮ್ರಾಗಳಾಗಿರ್ಬೋದು, ಹೀಗೆ ಕೆಲವೊಂದು ಹ್ಯಾಂಟಿಕ್ ಪೀಸಸ್ಗಳದ್ದು ಕೂಡ ಅಲ್ಲಿ ನೋಡೋ ಅವಕಾಶ ಇದೆ. ಸೊ ಅದನ್ನು ನಾನು ಮುಂದಿನ ವೀಡಿಯೋಲಿ ನಾನು ಪಾರ್ಟ್ ಟು ಮಾಡಿ, ಪಯಣ ಪಾರ್ಟ್ ಟು ಅಂತ ಮಾಡಿ ಆ ವಿಡಿಯೋಲಿ ಅಪ್ಲೋಡ್ ಮಾಡ್ತೀನಿ. ನೀವು ಖಂಡಿತವಾಗ್ಲೂ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಆದಷ್ಟು ನಿಮ್ಮದು ಅನಿಸಿಕೆಗಳು ಏನಿದೆ ಅಂತ ನಾವು ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮೂಲಕ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಮುಂಬರುವ ಕಂಟಿನ್ಯೂ ವಿಡಿಯೋ ಕೂಡ ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋ ಕೂಡ ಇದೆ. ಸೊ ಅದನ್ನು ಕೂಡ ನೀವು ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತೋ ಲೈಕು ಶೇರು ಮಾಡಿ. ಹೀಗೆ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಸದಾಕಾಲ ಇರಲಿ ಅಂತ ಕೇಳ್ಕೊತೀನಿ. ಸೊ ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿದ್ರು ಅವ್ರಿಗೆ thank you so much. Take care, love you all, bye bye.